ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವಿಡಿಯೋ ಬಂದುಬಿಟ್ಟು ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಶನಿವಾರ, ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಓಪ್ನಿಂಗೇನೆ ನಿಮಗೆ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ದೇವಸ್ಥಾನ ಸುಮಾರು ಜನಕ್ಕೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಒಂದು ಫಿಲಮ್ ಶೂಟಿಂಗ್ ಕೂಡ ನಡೆದಿದೆ. ಹಾಗಾಗಿ ನಾನು ಮುಂದೆ ತೋರಿಸ್ತೀನಿ ಎಲ್ಲಿ ಶೂಟಿಂಗ್ ನಡೆದಿದ್ದು ಅಂತಂದು ಹೇಳ್ಬಿಟ್ಟು. ಇದು ಬಂದುಬಿಟ್ಟು ನಮ್ಮೂರಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇದು ತುಂಬ ಪುಣ್ಯಕ್ಷೇತ್ರ ಅಂತಂದೇ ಹೇಳ್ಬೋದು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, HD ಪುರ ಅಂತಂದು ಹೇಳ್ಬಿಟ್ಟು, ಅಂದರೆ ಲಾಂಗ್ ಫಾರಮ್ ಬಂದುಬಿಟ್ಟು ಒರ್ಕೆ ದೇವರಪುರ ಅಂತ. ಇದು ತುಂಬ ಹಳೆಯ ಕಾಲದ ಒಂದು ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನ ಅಂತಂದೇ ಹೇಳ್ಬೋದು. ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಯಾಕೆ ಅಂತಂದರೆ ನಾವು ಜಾತ್ರೆಗೆ ಬಂದಿರಲಿಲ್ಲ, ಆದ ಕಾರಣ ಇವತ್ತಾದರೂ ಬಂದು ಹಣ್ಣು ಕಾಯಿ ಮಾಡಿಸೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ವಿ. ದೇವ್ರನ್ನ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ಗ್ರ್ಯಾಂಡಾಗೇ ಇತ್ತು ಪೂಜೆ ಕೂಡ. ಇಲ್ಲಿ ಅದೇ ರೀತಿ ಶನಿ ಶನಿವಾರ ಪ್ರಸಾದನೂ ಕೂಡ ಇರುತ್ತೆ. ಆದರೆ ನಾವು ಲೇಟಾಗಿ ಹೋಗಿದ್ರಿಂದ ನಾವಲ್ಲೇ ಸಂಜೆ ಹೋದಾಗ 5 ಗಂಟೆ ಆಗಿತ್ತು. ಆಗ ಇದು ಸಿಗಲಿಲ್ಲ ನಮಗೆ. ಹಾಗಾಗಿ ನಾವು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದೆವು. ಅದಾದಮೇಲೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮತ್ತು ನನ್ನ ಮಗ ದೇವಸ್ಥಾನಕ್ಕೆ ಹೋಗಿದ್ವಿ. ಇನ್ನೊಂದೇನಪ್ಪ ಅಂತಂದರೆ ಈ ಒಂದೇ ದಿನದಲ್ಲಿ ನಮ್ಮ ಮನೆಯವರು 4 ದೇವರನ್ನು ತೋರಿಸಿದ್ರು ಅಂತಂದೇ ಹೇಳ್ಬೋದು. ಅದೇ ರೀತಿ ಈ ದೇವಸ್ಥಾನದ ಹೊರಗಡೆ ಎಲ್ಲ ಆವರಣ ಹೇಗಿದೆ ಅಂತಂದೇಳಿ ನಾನು ತೋರಿಸ್ತೀನಿ. ಅದೇ ರೀತಿ ಮುಂಚೆ ಹೇಳಿದ್ನಲ್ವ, ಏನು ಇಲ್ಲೊಂದು ಫಿಲಮ್ ಶೂಟಿಂಗ್ ನಡೆದಿದೆ ಅಂತಂದು ಹೇಳ್ಬಿಟ್ಟು, ಅದು ಯಾವ ಫಿಲಮ್ ಇದೆ ಅಂತಂದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹಾಗಾದರೆ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಅಂತಂದರೆ ಆಲ್ರೆಡಿ ಶುರು ಮಾಡಿದ್ದೀನಿ. ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದು ಬಂದುಬಿಟ್ಟು ದೇವಸ್ಥಾನದ ಹೊರಗಡೆ, ಇಲ್ಲಿ ಒಂದು ತುಳಸಿ ಕಟ್ಟೆ ಇದೆ ದೇವಸ್ಥಾನದ ಹೊರಗಡೆ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ದೇವಸ್ಥಾನಕ್ಕೆ. ಇವತ್ತು ಶನಿವಾರ ಆಗಿದ್ದರಿಂದ ತುಂಬ ಜನ ಬರ್ತಾರೆ ವಾರದ ದಿನ. ಅದಾದಮೇಲೆ ಇವತ್ತು ತುಂಬ ದಿನ ಆಗಿತ್ತು ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ, ಹಾಗಾಗಿ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅದೇ ರೀತಿ ಇದ್ರದ್ದೇ ಒಂದು ಚೌಟ್ರಿ ಕೂಡ ಇದೆ. ಅಂದರೆ ಮದುವೆ ಸಮಾರಂಭಗಳನ್ನು ಮಾಡೋದಕ್ಕೆ ದೇವಸ್ಥಾನದ ಕಡೆಯಿಂದ ಒಂದು ಚೌಟ್ರಿ ಕೂಡ ಇದೆ. ಅದೇ ರೀತಿ ಇಲ್ಲಿ ಇನ್ನೊಂದು ಒಳಗಡೆನೆ ಒಂದು ಸಣ್ಣ ಸಣ್ಣ ದೇವಸ್ಥಾನಗಳಿದೆ. ಅಂದರೆ ಇದು ಬಂದ್ಬಿಟ್ಟು ರಾಧಾಕೃಷ್ಣ ದೇವಸ್ಥಾನ. ಅದಾದಮೇಲೆ ನವಗ್ರಹ ಪೂಜೆ ಮಾಡೋ ಒಂದು ದೇವಸ್ಥಾನವೂ ಇದೆ. ಅದಾದಮೇಲೆ ಒಂದು ಆಂಜನೇಯನ ದೇವಸ್ಥಾನವೂ ಇದೆ. ಒಂದು ವಿಘ್ನೇಶ್ವರನ ದೇವಸ್ಥಾನವೂ ಇದೆ. ಸುತ್ತ ದೇವಸ್ಥಾನದ ಸುತ್ತ ಆವರಣ ಏನಿದೆ ಅಲ್ಲಿ ಚಿಕ್ಕ ಚಿಕ್ಕ ಗುಡಿಗಳು ಮತ್ತು ದೇವಸ್ಥಾನ ಕೂಡ ಇದೆ. ಇದು ಪೂರ ಬರೇ ಕಲ್ಲಿಂದ ಕಟ್ಟಿರೋದು, ತುಂಬ ಹಳೆಯ ಕಾಲದ ದೇವಸ್ಥಾನ ನೋಡ್ತಿರ್ಬೋದು. ಇಲ್ಲಿ ಏನು ಗೊಂಬೆಗಳು ಕಾಣ್ತಾ ಇದೆಯಲ್ವ, ಇವನ್ನೆಲ್ಲ ಜಾತ್ರಾ ಮಹೋತ್ಸವದಲ್ಲಿ ಇವನ್ನ ನೀಟಾಗಿ ರೆಡಿ ಮಾಡಿಬಿಟ್ಟು ಅಲಂಕಾರ ಮಾಡಿರ್ತಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಹೇಳಿದ್ನಲ್ವ, ಇದೇ ಶಿಖರ, ಫುಲ್ಲು ಕಲ್ಲಿಂದ ಮಾಡಿರೋದು, ತುಂಬ ಹಳೆಯ ಕಾಲದ ದೇವಸ್ಥಾನ. ಈಗ ನಿಮಗೆ ಐಡಿಯಾ ಬಂತು ಅನಿಸುತ್ತೆ ಯಾವ ಫಿಲಮ್ ಶೂಟಿಂಗ್ ಅಂತ ಹೇಳ್ಬಿಟ್ಟು. ಹುಚ್ಚ ಫಿಲಮ್ ಶೂಟಿಂಗ್ ನಡೆದಿದ್ದು ಇಲ್ಲೇನೆ.
ಹೊರಕೆ ದೇವಪುರ ದೇವಸ್ಥಾನದಲ್ಲಿ ಅಂತಂದೇ ಹೇಳ್ಬೋದು. ಇಲ್ಲಿ ಒಳಗಡೆ ಸುಮಾರು ಸಣ್ಣ ಸಣ್ಣ ದೇವಸ್ಥಾನಗಳಿವೆ. ಅದೇ ಹೇಳಿದ್ನಲ್ವ, ವಿಘ್ನೇಶ್ವರ ದೇವಸ್ಥಾನ, ನವಗ್ರಹ, ಕೃಷ್ಣನ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನಗಳು ಕೂಡ ಇದೆ ಇದರೊಳಗೆ. ಇಲ್ಲಿ ಎಲ್ಲ ನಾವು ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಎಲ್ಲ ದೇವ್ರಿಗೂ ಪೂಜೆ ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ ಎಲ್ಲ ಆದಮೇಲೆ ಈಗ ನಾವು ಹೊರಡಬೇಕು. ಅದೇ ರೀತಿ ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಇದೇ ನೋಡಿ ಶಿಖರ, ನಿಮಗೆ ಈ ಶಿಖರ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಯಾವ ದೇವಸ್ಥಾನ ಅಂತಂದು ಹೇಳ್ಬಿಟ್ಟು, ಯಾವ ಫಿಲಮ್ ಶೂಟಿಂಗ್ ನಡೆದಿದೆ ಅಂತಂದೇಳಿ ಒಂದು ಸಾಂಗಲ್ಲಿ ನಿಮಗೆ ತೋರಿಸ್ತಾರೆ. ಅದೇ ರೀತಿ ದೇವಸ್ಥಾನ ಕೂಡ ತೋರಿಸ್ತಾರೆ ನಿಮಗೆ ಇದರಲ್ಲಿ. ಅದಾದಮೇಲೆ ಇದು ಹೊರಗಡೆ ಬಂದುಬಿಟ್ಟು ಅದೇ ದೇವರದ ಒಂದು ತೇರು, ತೇರಿನಲ್ಲಿ ಒಂದು ಅಮ್ಮನವರ ವಿಗ್ರಹ ಇರೋದ್ರಿಂದ ಇಲ್ಲಿ ನಮ್ಮ ಕಡೆ ಎಲ್ಲ ತೇರ್ನಗಳಮ್ಮ ಅಂತಂದೇಳಿ ಕರೀತಾರೆ ಇದನ್ನು. ಇದಕ್ಕೂ ಕೂಡ ನಾವು ಪೂಜೆಯನ್ನು ಮಾಡಿಸಿದ್ವಿ. ಇಲ್ಲಿ ಕೂಡ ನಾವು ಹಣ್ಣು ಕಾಯಿಯನ್ನು ಮಾಡಿಸ್ಕೊಂಡು ನಮ್ಮ ಮನೆಯವರು ಮಾಡಿಸ್ತಾ ಇದ್ದಾರೆ. ನಾನು ಪಾಪು ನಿಂತ್ಕೊಂಡು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ತಾ ಇದ್ದೆ. ಹಾಗಾಗಿ ಇಲ್ಲಿ ಸಖತ್ತು ಕೋತಿಗಳ ಕಾಟ, ಆದರೂ ಕೂಡ ತುಂಬ ಹುಷಾರಾಗಿ ನಾವು ಇರಬೇಕು. ಯಾಕೆ ಅಂತಂದರೆ ಪಾಪ ಅವು ನಾವೇನಾದರೂ ಕೊಡ್ತೀವಿ ಅನ್ನೋ ಆಸೆಗೆ ಬರ್ತವೆ, ನಾವೇನಾದರೂ ಹೊಡೆದ್ರೆ ಹಾಗೆ ಪರಿಚ್ತವೆ ಅವು. ಹಾಗಾಗಿ ಭಾಳ ಕೇರ್ಫುಲ್ಲಾಗಿದ್ದು ನಾವು ಪೂಜೆಯನ್ನು ಮಾಡಿಸ್ಕೊಂಬರ್ಬೇಕು. ಅದಾದಮೇಲೆ ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಹೋದ್ವಿ ನಾವು. ಅದಾದಮೇಲೆ ಅಲ್ಲಿ ನಾಗರಕಟ್ಟೆ ಅಂತ ಇದೆ. ಇದು ಆಲ್ಮೋಸ್ಟ್ ಆಲು ಗೊತ್ತಿರುತ್ತೆ ಎಲ್ಲರಿಗೂ. ಹೊಂಡದ ಹತ್ರನೇ ಇದೆ ನಾಗರಕಲ್ಲು ಅಂತಂದೇಳ್ಬಿಟ್ಟು, ತುಂಬ ದೊಡ್ಡದು. ಇದಕ್ಕೂ ಕೂಡ ತನ್ನದೇ ಆದ ಒಂದು ವೈಶಿಷ್ಟ್ಯ ಇದೆ. ಇನ್ನೊಂದು ಏನಪ್ಪ ಅಂತಂದರೆ ಹಳ್ಳಿ ಸೈಡು ಈ ಥರ ನಾಗರಕಲ್ಲಿಗೆ ನಾವು ಪೂಜೆ ಮಾಡಿಸೋದ್ರಿಂದ, ಹಾಲನ್ನು ಎರೆಯೋದ್ರಿಂದ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅಥವಾ ಮನೇಲಿ ಯಾರಿಗಾದ್ರೂ ದೊಡ್ಡವ್ರಿಗೆ ಆಗಿರ್ಬೋದು, ಈ ಕಿವಿ ನೋವು ಅಥವಾ ಗಂಟ್ಲು ನೋವು ಆ ಥರ ಏನಾದರೂ ಬರ್ತಾಯಿದ್ರೆ ಇದಕ್ಕೆ ಹರಕೆ ಕಟ್ಟಿದರೆ ಹೋಗುತ್ತೆ ಅನ್ನೋದೊಂದು ನಂಬಿಕೆ ಹಳ್ಳಿ ಸೈಡು. ಹಾಗಾಗಿ ಇಲ್ಲಿ ಕೂಡ ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರು ನೋಡಿ, ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತವ್ರೆ. ಅದಾದಮೇಲೆ ಅಲ್ಲಿಂದ ಬಂದುಬಿಟ್ಟು ನಾವು ಗುಡ್ಡದಲ್ಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಬಂದ್ವಿ. ಅಂದರೆ ಇದು ಬಂದುಬಿಟ್ಟು ನಮ್ಮೂರಿಗೆ ಸೇರಿದ್ದು. ಇದು ಗುಡ್ಡದಲ್ಲಿದೆ ದೇವಸ್ಥಾನ. ಇದು ಬಂದುಬಿಟ್ಟು ಕರೆಕಲ್ ರಂಗಪ್ಪ ಅಂತಂದು ಹೇಳ್ಬಿಟ್ಟು ಗುಡ್ಡದ ಮೇಲೆ ಇರೋದ್ರಿಂದ ಇದನ್ನು ಕರೆಕಲ್ ರಂಗಪ್ಪ ಅಂತಂದೇಳಿ ಕರೀತಾರೆ. ನಾವು ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಆ ಕಡೆ ಈ ಕಡೆ ಫುಲ್ಲು ಹಸಿರಿನಿಂದ ಕೂಡಿದೆ ಅಂತಂದೇ ಹೇಳ್ಬೋದು. ಫುಲ್ಲು ಬರೀ ತೋಟ, ಅಡಿಕೆ ಗಿಡ, ಬಾಳೆ. ನೋಡಿ ನನ್ನ ಮಗ ಎಷ್ಟು ಅವನಿಗೆ ಒಟ್ಟು ಬೈಕಲ್ಲಿ ಹೋಗೋದು ಅಂದರೆ ಹುಚ್ಚು. ಸುಮ್ಮನೆ ಕೂತಿರ್ತಾನೆ, ಏನು ಕಾಟ ಮಾಡಲ್ಲ. ಅದೆಲ್ಲ ಆದಮೇಲೆ ನೋಡಿ ಇನ್ನು ಚಿಕ್ಕ ಚಿಕ್ಕ ಗಿಡಗಳು ಇದೆ. ಆ ಕಡೆ ಈ ಕಡೆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ತಣ್ಣಗೆ ಗಾಳಿ ಬರ್ತಾಯಿತ್ತು, ಹೋಗಿದ್ದೇ ಗೊತ್ತಾಗಲಿಲ್ಲ ಬೈಕಲ್ಲಿ. ಅಲ್ಲಿಂದ ಸುಮಾರು ಒಂದು 2 ಕಿಲೋಮೀಟ್ರ್ನಷ್ಟು ಆಗುತ್ತೆ. ಹಾಗಾಗಿ ನಾವು ಹೋಗಿದ್ದು. ಇಲ್ಲಿ ಬಂದುಬಿಟ್ಟು ಕರೆಕಲ್ ರಂಗಪ್ಪ ಅಂತಂದರೆ ಇಲ್ಲಿ ಪ್ರತಿಯೊಂದು ವೈಶಿಷ್ಟ್ಯತೆಯೂ ಕೂಡ ಇದೆ. ಇಲ್ಲಿ ಬಂದುಬಿಟ್ಟು ಎಲ್ಲ ರೀತಿಯ ಒಂದು ಏನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದರೆ ಅಕಸ್ಮಾತ್ ಯಾರ್ದಾದ್ರೂ ಮದುವೆ ಆಗೋದಿರ್ಬೋದು, ಅಥವಾ ತಲೆ ಕೂದಲಿರ್ಬೋದು, ಅಥವಾ ಈಗೇನು ಹರಕೆ ಇರುತ್ತಲ್ವ, ಇಲ್ಲಿ ಚಿಕನ್ನು ಮಟನ್ನು ಮತ್ತು ಎಲ್ಲ ಸ್ವೀಟು ಎಲ್ಲವನ್ನು ಮಾಡ್ತಾರೆ ಇಲ್ಲಿ. ಅದೇ ಥರ ಸ್ವೀಟ್, ಬರೀ ಸ್ವೀಟೇ ಮಾಡಬೇಕು ಅಥವಾ ಬರೀ ಚಿಕನ್ನು ಮಟನ್ನೇ ಮಾಡಬೇಕು ಅಂತ ಏನಿಲ್ಲ, ಎಲ್ಲವನ್ನು ಮಾಡ್ತಾರೆ. ಶನಿವಾರ ಮಾತ್ರ ಫುಲ್ಲು ದೇವಸ್ಥಾನದಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ತುಂಬಿರ್ತಾರೆ. ಅದೇ ರೀತಿ ನಾವಿವಾಗ ಈ ದೇವಸ್ಥಾನಕ್ಕೆ ಹೋಗ್ತಿರೋ ಕಾರಣ ಏನಪ್ಪ ಅಂತಂದರೆ, ನಾವು ಹೊಲದಲ್ಲಿ ಬೋರ್ವೆಲ್ ಕೊರೆಸ್ಬೇಕು ಅಂತ ಇದ್ವಿ. ಅದಕ್ಕೋಸ್ಕರ ದೇವ್ರನ್ನ ಒಂದು ಮಾತು ಕೇಳೋಣ ಅಂತಂದು ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅದೇನು ಅಪ್ಪಣೆ ಕೊಡುತ್ತೋ ಗೊತ್ತಿಲ್ಲ. ನೋಡಿ, ತೋಟ ಸುತ್ತಮುತ್ತ ಫುಲ್ಲು ಆ ಕಡೆ ಈ ಕಡೆ ಫುಲ್ಲು ಹಸಿರಿನಿಂದ ಕೂಡಿತ್ತು, ತುಂಬ ಚೆನ್ನಾಗಿತ್ತು. ಇದೇ ದೇವಸ್ಥಾನ. ಇದು ಬಂದ್ಬಿಟ್ಟು ನೋಡಿ ಗುಡ್ಡದಲ್ಲಿದೆ, ಅಂದರೆ ಬೆಟ್ಟದ ಮೇಲಿದೆ ಇದು ದೇವಸ್ಥಾನ. ಅಲ್ಲಿ ಕೂಡ ಈ ಥರ ಎಲ್ಲ ನೀಟಾಗಿ ಜಾಗ ಮಾಡಿಬಿಟ್ಟು ನೀಟಾಗೆಲ್ಲ ಕಟ್ಟಿದ್ದಾರೆ, ಸುತ್ತ ಕಾಂಪೌಂಡನ್ನು ಕಟ್ಟಿ. ಇವತ್ತು ಮೇ ಬಿ ಯಾರ್ದೋ ಫಂಕ್ಷನ್ ಇದೆ ಅನಿಸುತ್ತೆ, ತಲೆ ಕೂದಲು, ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಲ್ಲಿ ಆಲ್ರೆಡಿ ಕುರಿಗಳನ್ನು ತಂದು ಕಟ್ಟಿದ್ರು, ಕುರಿಗಳನ್ನು ಕಡಿತಾರೆ ಅನಿಸುತ್ತೆ. ಅದನ್ನೇನು ನಾನು ವೀಡಿಯೋ ಮಾಡ್ಕೊಳ್ಲಿಲ್ಲ. ಇದು ಬಂದ್ಬಿಟ್ಟು ದೇವಸ್ಥಾನ. ಮುಂಚೆ ಈ ಥರ ಎಲ್ಲ ಇರಲಿಲ್ಲ, ಈಗೆಲ್ಲ ನೀಟಾಗಿ ಭಕ್ತಾದಿಗಳೆಲ್ಲ ದುಡ್ಡು ಕೊಟ್ಟ ಮೇಲೆ ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆ ಅವರು ಶಾಮಿಯಾನವನ್ನು ಹಾಕ್ತಾಯಿದ್ರು. ಯಾರ್ದೋ ಫಂಕ್ಷನ್ ಇದೆ ಅನಿಸುತ್ತೆ, ತಲೆ ಕೂದಲು ಅಥವಾ ಬೇರೆ ಏನೋ ಗೊತ್ತಿಲ್ಲ. ಕೆಲವೊಬ್ರದ್ದು ಹರಕೆ ಕೂಡ ಇರುತ್ತೆ, ಅದನ್ನು ಕೂಡ ಶನಿವಾರ ಬಂದ್ಬಿಟ್ಟು ಇಲ್ಲಿ ತೀರಿಸ್ತಾರೆ, ಆ ದೇವ್ರ ವಾರ ಆಗಿರೋದ್ರಿಂದ. ಅದಾದಮೇಲೆ ನಾನು ನಿಮಗೆ ದೇವರನ್ನು ಕೂಡ ತೋರಿಸ್ತೀನಿ. ದೇವರು ಕೂಡ ತುಂಬ ಚೆನ್ನಾಗಿದೆ ಅಂತಂದೇ ಹೇಳ್ಬೋದು. ಅದೆಲ್ಲ ಆದಮೇಲೆ ಹೊರ್ಗಡೆನೆ ನಾವು ಇಲ್ಲಿ ಹಣ್ಣು ಕಾಯನ್ನು ಮಾಡ್ಕೊಂಡು ಹೋಗ್ಬೇಕು, ಅಂದರೆ ಕಾಯಿ ಹೊಡ್ಕೊಂಡು ಹೋಗ್ಬೇಕು, ಒಳಗಡೆ ಎಲ್ಲ ಒಡ್ಸಲ್ಲ. ನೋಡಿ, ಯಾರ್ದೋ ತಲೆ ಕೂದಲಿದೆ, ಫಂಕ್ಷನ್ ನಡೀತಾ ಇತ್ತು. ನಾನು ಅದನ್ನು ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಅದು ಯಾವ ಊರವ್ರದ್ದಂತ ಗೊತ್ತಿಲ್ಲ, ನಮ್ಮೂರವ್ರದ್ದಂತೂ ಅಲ್ಲ, ಯಾರ್ದೋ ಬೇರೆ ಕಡೆಯಿಂದ ಬಂದವ್ರದ್ದು ಫಂಕ್ಷನ್ ಇತ್ತು, ಅವ್ರು ಇಲ್ಲಿ ಮಾಡ್ತಾಯಿದ್ರು. ಆಮೇಲೆ ಹೊರ್ಗಡೆಯಿಂದನೇ ಇಲ್ಲಿ ಕಾಯನ್ನು ಹೊಡ್ಕೊಂಬರ್ಬೇಕು, ಯಾವುದೇ ರೀತಿ ಒಳಗಡೆ ಒಡೆಯಲ್ಲ. ನಾವು ಹೊರಗಡೆನೇ ಕಾಯಿ ಹೊಡ್ಕೊಂಬಂದರೆ ಇಲ್ಲಿ ಬಂದುಬಿಟ್ಟು ನೈವೇದ್ಯ ಮಾಡಿ ಅದನ್ನು ನಮಗೆ ಮತ್ತೆ ವಾಪಸ್ ಕೊಡ್ತಾರೆ. ಅದಾದಮೇಲೆ ನಾವು ಹೋದ್ಮೇಲೆ ಪೂಜೆ ಇನ್ನೂ ಆಗ್ತಾಯಿತ್ತು. ನೋಡಿ, ಪೂಜೆ ಎಲ್ಲ ಆದಮೇಲೆ ಈ ಥರ ನೀಟಾಗಿ ದೇವರನ್ನು ರೆಡಿ ಮಾಡಿದ್ರು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ದೇವರು. ಅದೆಲ್ಲ ಬಂದುಬಿಟ್ಟು ಬೆಳ್ಳಿದು. ಮುಂಚೆ ಇದು ಒಳಗಡೆ ಏನಿದೆ ಅಲ್ವಾ ಅಷ್ಟೇ ಇದ್ದಿದ್ದು. ಈಗೆಲ್ಲ ಚೆನ್ನಾಗಿ ಹೊರಗಡೆ ಎಲ್ಲ ಕಾಂಪೌಂಡ್ ಕಟ್ಟಿ ಮತ್ತು ಕೆಲವೊಂದು ರೂಮ್ಗಳು ಕೂಡ ಮಾಡಿದ್ದಾರೆ. ನಾನು ಅದನ್ನು ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಅಕಸ್ಮಾತ್ ಉಳ್ಕೊಳೋಂಥ ಪರಿಸ್ಥಿತಿ ಇದ್ದರೆ ಅಂತಂದು ಹೇಳ್ಬಿಟ್ಟು ಕೆಲವು ರೂಮ್ಗಳನ್ನು ಸಹ ಮಾಡಿದ್ದಾರೆ. ಯಾಕಂದರೆ ಗುಡ್ಡದಲ್ಲಲ್ವ ಇರೋದು ದೇವಸ್ಥಾನ, ಅಕಸ್ಮಾತ್ ಏನಾದರೂ ಕಾಡು ಪ್ರಾಣಿಗಳಿಂದ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ರೂಮ್ಗಳ ವ್ಯವಸ್ಥೆ ಕೂಡ ಇದೆ. ಅದಾದಮೇಲೆ ಇಲ್ಲಿ ತುಂಬ ಜನ ಭಕ್ತಾದಿಗಳು ಬರ್ತಾರೆ, ತುಂಬ ಕಡೆಯಿಂದನೂ ಕೂಡ ಬರ್ತಾರೆ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಪ್ರಸಾದ ಕೇಳಿದ್ವಿ, ನಮಗೆ ಬಂದ್ಬಿಟ್ಟು ಅದು ಎಡಗಡೆ ಪ್ರಸಾದ ಕೊಡ್ತು, ಬೇಡ ಅಂತಂದು ಹೇಳ್ಬಿಟ್ಟು. ಅಲ್ಲಿಂದ ಬಂದಮೇಲೆ ನಾಳೆ ವಾರ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ನಾನು ಒಬ್ಬಳೇ ಇದ್ದಿದ್ದ ಕಾರಣ ಅದಕ್ಕೆ ಇವತ್ತು ಸಂಜೆನೇ ನಾನು ಒಲೆ ಎಲ್ಲ ಬಳಿದು ರಂಗೋಲಿನೆಲ್ಲ ಹಾಕಿಬಿಟ್ಟು ಏನು ಇದು ಸಾಮಾನುಗಳೆಲ್ಲ ನೀಟಾಗಿ ಜೋಡಿಸ್ಕೊಂಡು ತೊಳ್ಕೊಂಡು ನೀಟಾಗಿ ಒರೆಸಿ ನೀಟಾಗಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ವಾರಕ್ಕೆ ರೆಡಿ ಮಾಡಬಹುದು ದೇವ್ರ ಪೂಜೆಗೆ ಅಂತಂದು ಹೇಳ್ಬಿಟ್ಟು. ನಮ್ಮ ಮನೆಗೆ ವಾರ ಮಾಡೋದೇ ಒಂದು ದೊಡ್ಡ ತಲೆನೋವು ನನಗೆ. ಹಾಗಾಗಿ ಇದು ಬಂದ್ಬಿಟ್ಟು ನೆಲ್ಲಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಹಿಂದಿನ ಕಾಲದ ಮನೆಗಳಲ್ಲಿ ಈ ಥರ ಇರುತ್ತೆ, ಇದು ತುಂಬ ಯೂಸ್ ಆಗುತ್ತೆ. ಇವತ್ತು ಬಂದ್ಬಿಟ್ಟು ಇದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.